ಸರ್ಕಾರಕ್ಕೆ ಅಥವಾ ಇನ್ಯಾವುದೋ ವ್ಯಕ್ತಿಗಳಿಗೆ ವಿರೋಧಿಗಳನ್ನ ಹತ್ತಿಕ್ಲಿಕ್ಕೆ ಅಥವಾ ಸ್ವಪಕ್ಷೀಯರನ್ನ ಹತ್ತಿಕ್ಲಿಕ್ಕೆ ಬೇರೆ ಮಾರ್ಗ ಇಲ್ಲೇನು? ಇವತ್ತು ಯಾರೋ ಒಬ್ರ ಮೇಲೆ ನನಗೆ ಅವ್ರ ಮೇಲೆ ಸರಿ ಇಲ್ಲ ಅಂತೇಳಿ ಇನ್ನೊಂದೇನೋ ಮಾಡ್ತೀನಿ ಅಂತ ಹೊರಟ್ರೆ ನಿಮಗೆ ಗಂಡು ಬೇರೆಂಡ ಹಾಕೊಳ್ಳಿಕ್ಕೆ ಆಗಲ್ಲ ಅಂತಂದ್ರೆ ಗುಬ್ಬಚ್ಚಿ ಹಾಕೊಳ್ಳಿ. ಗೃಹ ಸಚಿವರು ಸ್ವತಂತ್ರವಾಗಿ ಕೆಲಸ ಮಾಡ್ಲಿಕ್ಕೆ ವಿಫಲರಾಗಿದಾರ? ಅವ್ರು ಕೈ ಕಟ್ಟು ಕುಳಿತಿದಾರ? ಜನರಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗ್ಲಿಕ್ಕೆ, ಸಮಾಜಘಾತಕವಾದಂತಹ ಚಟುವಟಿಕೆಯನ್ನು ನಿಯಂತ್ರಣ ಮಾಡ್ಲಿಕ್ಕೆ ಈ ಸರ್ಕಾರ ವಿಫಲ ಆಗಿದೆ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಅಧ್ಯಕ್ಷರೇ.
ಮಹೇಶ್ ತೆಂಗಿನಕಾಯಿ. ಮಹೇಶ್ ತೆಂಗಿನಕಾಯಿ.
ಗೌ ಸೌದಾಗರ್ ಆರೋಪಿತನ ಮೊಬೈಲ್ದಲ್ಲಿ ಹಮಾರೆ ಹುಜೂರ್ ಕಿ ಶಾನ್ ಮೇ ಗುಸ್ತಾಖಿ ಕರಿಯಾ, ಇಂಡಿ ಪಂಪ್ ದರ್ಗಾ ಕೆ ಪಾಸ್ ಯಕ್ಲಾ ದಂಗಾ ಕಾ ಆನಂದ್ ನಗರ್ ವಾಲೆ ಹುಜೂರ್ ಕಿ ಶಾನ್ ಮೇ ಗುಸ್ತಾಖಿ ಕರ್ನೆ ಕಾ ರಾಂಡಾಂಗ್ ಕಾ ಇಂಡಿ ಪಂಪ್ ಸ್ಟೇಷನ್ ಮೇ ಪೂರೆ ಮುಸಲ್ಮಾನ್ ಜಮಾ ಹೋ. ಇಷ್ಟೆಲ್ಲ ಆದ್ಮೇಲೆ ಅವತ್ತಿನ ಸರ್ಕಾರ ಇವ್ರನ್ನೆಲ್ಲ ಬಂಧಿಸುವಂತ ಕೆಲಸ ಆಯ್ತು. ನೀವು ಒಬ್ಬ ಒಳ್ಳೆಯ ಗೃಹ ಸಚಿವರಿದ್ರೆ ಆದ್ರೆ ಈ ರೀತಿಯಾದಂತ ನಿರ್ಣಯ ಯಾಕೆ ತಗೊಂಡ್ಕೊಂಡ್ರಿ ಅಂತಂತ ಕೇಳದಂತ ಸಂದರ್ಭದಲ್ಲಿ ಅವರು ನಕ್ಕ ಸುಮಾಗುವಂತದ್ದಾಯ್ತು. ಅಂದ್ರೆ ಯಾವ ಕಾರಣಕ್ಕಾಗಿ ಈಲ್ಡ್ ಆದ್ರೂ ಗೊತ್ತಿಲ್ಲ.
ಸರ್ಕಾರಕ್ಕೆ ಅಥವಾ ಇನ್ಯಾವುದೋ ವ್ಯಕ್ತಿಗಳಿಗೆ ವಿರೋಧಿಗಳನ್ನ ಹತ್ತಿಕ್ಲಿಕ್ಕೆ ಅಥವಾ ಸ್ವಪಕ್ಷೀಯರನ್ನ ಹತ್ತಿಕ್ಲಿಕ್ಕೆ ಬೇರೆ ಮಾರ್ಗ ಇಲ್ಲೇನು?
ಎಸ್, ಮುಕ್ತಾಯ ಮಾಡಿ ಮಹೇಶ್.
ಇದಕ್ಕೆ ಇನ್ಯಾರ ಕೈವಾಡ ನನಗೆ ಗೊತ್ತಿಲ್ಲ. ಇಂಥ ಪರಿಸ್ಥಿತಿ ಇವತ್ತು ಹರಿದಾಡ್ತಾ ಇರೋದು ನೋಡಿದಾಗ ಒಂದು ಆಶ್ಚರ್ಯ ಆಗಿದೆ. ಎಲ್ಲರೂ ಇದಕ್ಕೆ ಒಂದು ಧ್ವನಿಯಿಂದ ಕೈ ಜೋಡಿಸಬೇಕಾಗಿರೋದು. ಇವತ್ತು ಯಾರೋ ಒಬ್ರ ಮೇಲೆ ನನಗೆ ಅವ್ರ ಮೇಲೆ ಸರಿ ಇಲ್ಲ ಅಂತೇಳಿ ಇನ್ನೊಂದೇನೋ ಮಾಡ್ತೀನಿ ಅಂತ ಹೊರಟ್ರೆ ಏನ್ ನಡ್ಸಕ್ ಕೊಟ್ಟಿದ್ದೀರಿ ರಾಜ್ಯನ ನೀವು?
ಆಯ್ತು ಆಯ್ತು, ಮುಗಿಸ್ತೀನಿ ಮಹೇಶ್.
ಹಾಗಾಗಿ ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಇವತ್ತು ನಾವು ಹೇಳಿರುವಂತಹ ಹತ್ತಾರು ಘಟನೆಗಳು, ಘಟನೆ ವಿವರಕ್ಕೆ ಕ್ರಮ ಹೆಂಗ್ ತಗೊಂಡಿದ್ರಿ ಅದ್ರ ಬಗ್ಗೆ ಅಲ್ಲ, ಈ ಸರ್ಕಾರ ಅಪರಾಧಿಗಳಿಗೆ ಒಂದು ಸಿಂಹ ಸ್ವಪ್ನ ಆಗಿದೆ ಎನ್ನುವಂತ ಸಂದೇಶವನ್ನು ಕಳಿಸಿ, ಯಾರು ಸಮಾಜಘಾತಕ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ ಅಂತವ್ರ ಮೇಲೆ ಈ ಸರ್ಕಾರ ಸಾಸಿವೆ ಕಾಳಿನಷ್ಟು ಕೂಡ ಸಹಿಸೋದಿಲ್ಲ ಅನ್ನುವಂತ ಸಂದೇಶವನ್ನ ನಿಮ್ಮ ಕ್ರಮದ ಮುಖಾಂತರ ಕಳಿಸ್ಕೊಡಿ. ನಿಮಗೆ ಗಂಡು ಬೇರೆಂಡ ಹಾಕೊಳ್ಳಿಕ್ಕೆ ಆಗಲ್ಲ ಅಂತಂದ್ರೆ ಗುಬ್ಬಚ್ಚಿ ಹಾಕೊಳ್ಳಿ. ಅದು ಬಿಟ್ಟು ಗಂಡು ಬೇರೆಂಡ ಹಾಕೊಂಡ ನಂತರ ಗಂಡಸ್ತನ ತರ ಸರ್ಕಾರ ನಡೆಸಬೇಕು. ಅದು ಬಿಟ್ಟು ಯಾರು ಹೆಂಗ್ ಬೇಕಾದ್ರೆ ವೀಲಿಂಗ್ ಮಾಡ್ಬೋದು, ಯಾರು ಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕಲ್ಲು ತೂರಾಟ ಮಾಡ್ಬೋದು, ಯಾರು ಬೇಕಾದ್ರೆ ಬೆಂಕಿ ಹಚ್ಬೋದು ಅಲ್ಲ ಸರ್ಕಾರ ಅಂತಂದ್ರೆ. ಹಾಗಾಗಿ ಮಾನ್ಯ ಗೃಹ ಸಚಿವರು ಸ್ವತಂತ್ರವಾಗಿ ಕೆಲಸ ಮಾಡ್ಲಿಕ್ಕೆ ವಿಫಲರಾಗಿದಾರ? ಅವರ ಇಲಾಖೆನ ಇನ್ಯಾರ ಕೈಯಾಡಿಸ್ತಾ ಇದಾರ? ಅವ್ರ ಇಲಾಖೆ ಮೇಲೆ ಇಂಟ್ರೆಸ್ಟ್ ಇಲ್ವಾ? ಅವ್ರು ಕೈ ಕಟ್ಟು ಕುಳಿತಿದಾರ? ಇಂಥವೆಲ್ಲ ಪ್ರಶ್ನೆಗಳು ಕೂಡ ಇವತ್ತು ಸಹಜವಾಗಿ ಉದ್ಭವ ಆಗಿದೆ.
ಆಯ್ತು ಆಯ್ತು.
ಹಾಗಾಗಿ ಈ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನಿನ ವ್ಯವಸ್ಥೆ ಕುಸಿದು ಬೀಳಲಿಕ್ಕೆ, ಜನರಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗ್ಲಿಕ್ಕೆ, ಇಂಥ ರೀತಿಯಾದಂತಹ ಸ್ಮಗ್ಲಿಂಗ್ಗಳು, ಸಮಾಜಘಾತಕವಾದಂತಹ ಚಟುವಟಿಕೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಈ ಸರ್ಕಾರ ವಿಫಲ ಆಗಿದೆ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಅಧ್ಯಕ್ಷರೇ.
ಮಹೇಶ್ ತೆಂಗಿನಕಾಯಿ. ಮಹೇಶ್ ತೆಂಗಿನಕಾಯಿ. ನೆಕ್ಸ್ಟ್ ಆರಾಧನೆ ಆನಂದರಾವ್.
ಸನ್ಮಾನ್ಯ ಅಧ್ಯಕ್ಷರೇ, 69 ಮೇಲೆ 1 ಮಿನಿಟ್, 1
5 ನಿಮಿಷ.
ಅಧ್ಯಕ್ಷರೇ,
ಮಿನಿಟ್ ಚಿನ್ನ.
ಮಹೇಶ್ ತೆಂಗಿನಕಾಯಿ ಅವ್ರಿಗೆ ಹೇಳಿದ್ರಿ.
69ರ ಅಡಿ
ಅಧ್ಯಕ್ಷರೇ,
ಇಲ್ಲ ಇಲ್ಲ, ಚನ್ನಿ ಚನ್ನಿ ಒಂದೇ ಮಿನಿಟ್ ಈಗ ಮಾತಾಡ್ತೇನೆ.
ಅಲ್ಲ ಅಲ್ಲ, ರೂಲ್ 69, ರೂಲ್ 69 ಅದ್ರ ಮೇಲೆ.
ಚನ್ನಿ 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 69 ಆಯ್ತಾ? ಮಾನ್ಯ ವಿರೋಧ ಪಕ್ಷ ನಾಯಕರು ಗಮನ ಸೆಳೆದಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಅನೇಕರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು, ಹುಬ್ಳಿಯಲ್ಲಿ 16/4/2022ರಂದು ಬಹಳ ದೊಡ್ಡ ಪ್ರಮಾಣದ ಒಂದು ಗಲಭೆ ಆಗುತ್ತೆ. ಹಳೆ ಹುಬ್ಳಿ ಪೊಲೀಸ್ ಸ್ಟೇಷನ್ಗೆ ಒಂದು ವಾಟ್ಸಪ್ನ ಸ್ಟೇಟಸ್ ಬಂದಿದೆ ಅಂತಕ್ಕಂಥ ಕಾರಣಕ್ಕೆ ತೆಗೆದುಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರು ಹೋಗಿ ಪೊಲೀಸ್ ಸ್ಟೇಷನ್ ಅನ್ನ ಮುತ್ತಿಗೆ ಹಾಕ್ತಾರೆ. ಮುತ್ತಿಗೆ ಹಾಕಿ ಪೊಲೀಸರನ್ನ ಕೂಡ ಅಲ್ಲಿ ಹೊಡೆದಿರ್ತಕ್ಕಂಥ ಸಂಗತಿಗಳಿದ್ದಾವೆ. ಕೊನೆಗೆ FIR ಆಗುತ್ತೆ. FIR ಆಗಿ 155 ಜನರನ್ನ ಬಂಧಿಸ್ತಕ್ಕಂಥ ಕೆಲಸ ಆಯ್ತು. ಸನ್ಮಾನ್ಯ ಅಧ್ಯಕ್ಷರೇ, FIR ನಲ್ಲಿ ಇರ್ತಕ್ಕಂಥ ಕೆಲವೊಂದು ಅಂಶಗಳನ್ನ ತಮ್ಮ ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೇನೆ. ಏನಾಯ್ತು ಅಂತಕ್ಕಂಥದ್ದನ್ನು ಸುಮಾರು ರಾತ್ರಿ 9:30 ಗಂಟೆಗೆ 16/4/2022ರಂದು ರಾತ್ರಿ 9:30 ಗಂಟೆಗೆ ಈ ಗಲಭೆ ಪ್ರಾರಂಭ ಆಗುತ್ತೆ. 17/4/2020 ಅಂದ್ರೆ ರಾತ್ರಿ 12:15 ಕೂಡ ಗಲಭೆ ಇರುತ್ತೆ ಇದು. ಅದರಲ್ಲಿ ಏನು FIR ನಲ್ಲಿ ಬರೆದಿರ್ತಕ್ಕಂಥ ಭಾಷೆಗಳೇನಂತಂದ್ರೆ, ಹರ್ ಏಕ್ ಕೋ ಅಪನಾ ಕಾಮ್ ನಿಭಾನಾ ಹೈ, ये सिर्फ अंजुमन वालों का काम नहीं है, हर मुजाहिद का काम है. अगर हम हकीकत में ईमान वाला बनाना है तो इसका मुंह तोड़ जवाब देना है ಎಂದು ಹೇಳಿ ಎಲ್ಲರನ್ನ ಒಗ್ಗಟ್ಟುಗೂಡಿಸತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹುಬ್ಬಳ್ಳಿ ಮಸೀದಿ ಮತ್ತು ಬಾಬಾ ದರ್ಗಾಗಳನ್ನ ಕೆಡವಿದ ಮೇಲೆ ಎಚ್ಚರಗೊಳ್ಳಿವರ ಅನ್ನತಕ್ಕಂಥ ಮಾತನ್ನ ಇದು ಪೊಲೀಸ್ FIR ನಲ್ಲಿ ಇರ್ತಕ್ಕಂಥ, ನಾನೇ ಅಂತ ಹೇಳ್ತಾ ಇಲ್ಲ, ಪೊಲೀಸ್ FIR ನಲ್ಲಿ ಇರ್ತಕ್ಕಂಥ ಸಂಗತಿಗಳನ್ನು ತಮ್ಮ ಮುಂದೆ ಸಲ್ಲಿಸ್ತಾ ಇದ್ದೇನೆ. ಆರೋಪಿ ನಂಬರ್ A138 Wasim Akram Pathan Muslim ಸಮಾಜದ ಮೌಲ್ವಿಯಾಗಿ 5/6/2017ರಂದು ಸರ್ಟಿಫಿಕೇಟ್ ಪಡೆದಿರ್ತಾನೆ. ತಂಜೀಮ್ ಎ ಅಶ್ರಫಿಯಾ NGO ಪ್ರಾರಂಭಿಸಿ ಉಬೇದ್ ಅಂತ ಹೆಸರಿನಲ್ಲಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅನ್ನು ಇಟ್ಟುಕೊಂಡು ದಾವತ್ ಎ ಇಸ್ಲಾಂ ಸಂಘಟನೆಯ ಸದಸ್ಯನಾಗಿದ್ದು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಕ್ಕೆ ಭೇಟಿ ನೀಡಿ ಪಾಕಿಸ್ತಾನ ಕರಾಚಿಯಲ್ಲಿ ದಾವತ್ ಎ ಇಸ್ಲಾಂ ಕೇಂದ್ರ ಕಚೇರಿಯಲ್ಲಿ ಭಾಗಿಯಾಗಿ ಸಂಘಟನೆಯನ್ನು ಬಲಪಡಿಸಲು ಮತ್ತು ಪ್ರಚಾರದ ಬಗ್ಗೆ ತರಬೇತಿ ಪಡೆದಿರ್ತಾನೆ ಅನ್ನುವಂಥದ್ದನ್ನು ಕೂಡ ಇದರಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಆಗಿರ್ತಕ್ಕಂಥ ವಿಷಯ ಅಂತಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗಲಭೆ ಆಯಿತು, ಪೊಲೀಸರ ಜೀವವನ್ನು ಕೂಡ ಅವತ್ತು ಹೋಗ್ತಕ್ಕಂಥ ಸಂದರ್ಭ ಇತ್ತು. ಅನೇಕ ಪೊಲೀಸರು ಹೊಡೆದವ್ರಿಗೆ ಅಡ್ಮಿಟ್ ಮಾಡ್ತಾರ, ಪೊಲೀಸ್ ಕಮಿಷನರ್ ಕಾರನ್ನ ಜಖಂಗೊಳಿಸ್ತಾರ, ಪೊಲೀಸ್ ಸ್ಟೇಷನ್ಗೆ ಕಲ್ಲು ಒಗೆದು ಬೆಂಕಿ ಹಚ್ಚುವಂತ ಪ್ರಯತ್ನ ಮಾಡ್ತಾರ, ಬಾಜುಕೆ ಇದ್ದಂತ ಗುಡಿಗುಂಡಾಳಿಗೆ ಬೆಂಕಿ ಹಚ್ಚುವಂತದ್ದು ಮಾಡಿದಾಗ ಅವತ್ತಿರ್ತಕ್ಕಂಥ ಸರ್ಕಾರ 155 ಜನರನ್ನ ಬಂಧಿಸ್ತು. ಎಲ್ಲ ಕಾನೂನು ಪ್ರಕಾರ ಬಂಧನ ಮಾಡಿದ್ಮೇಲೆ NIA ಕೋರ್ಟ್ಗೆ ಕೂಡ ಈ ಇದಿರ್ತಕ್ಕಂಥದ್ದು ನಡೆದಿದೆ. ಆದ್ರೆ ಇವತ್ತು ಬಹಳ ದುರ್ದೈವದ ಸಂಗತಿ ಸನ್ಮಾನ್ಯ ಅಧ್ಯಕ್ಷರೇ, ನೋಡಿ, ಇದರಲ್ಲಿ FIR ನಲ್ಲಿ ಕೂಡ ಇನ್ನೂ ಅನೇಕ ವಿಷಯಗಳನ್ನ ತಮ್ಮ ಮುಂದೆ ತರಕ್ಕೆ ಇಚ್ಛೆ ಪಡ್ತೇನೆ. ಗೌ ಸೌದಾಗರ್ ಆರೋಪಿತನ ಮೊಬೈಲ್ದಲ್ಲಿ ಹಮಾರೆ ಹುಜೂರ್ ಕಿ ಶಾನ್ ಮೇ ಗುಸ್ತಾಕಿ ಕರಿಯಾ, ಇಂಡಿ ಪಂಪ್ ದರ್ಗಾ ಕೆ ಪಾಸ್ ಯಕ್ಲಾ दंगा का आनंद नगर वाले हुजूर की शान में गुस्ताखी करने का रांडांग का इंडी पंप स्टेशन में पूरे मुसलमान जमा हो ಅನ್ನತಕ್ಕಂಥ ಈ ರೀತಿಯಾದಂಥ ಶಬ್ದಗಳನ್ನು ಉಪಯೋಗ ಮಾಡಿಕೊಂಡು ಎಲ್ಲರನ್ನು ಕೂಡ ಕೂಡಿಸುವಂತ ಕೆಲಸ ಮಾಡ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಅವತ್ತಿನ ಸರ್ಕಾರ ಇವ್ರನ್ನೆಲ್ಲ ಬಂಧಿಸುವಂತ ಕೆಲಸ ಆಯ್ತು. ಕೆಲಸ ಮಾಡಿ ಆದ್ಮೇಲೆ ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಬಹಳ ದುರ್ದೈವದ ಸಂಗತಿ ಅಂದ್ರೆ ಯಾವ ಪೊಲೀಸ್ ಇಲಾಖೆ, ಕರ್ನಾಟಕದ ಪೊಲೀಸ್ ಇಲಾಖೆ ಉತ್ತಮವಾಗಿರ್ತಕ್ಕಂಥ ಇಲಾಖೆ ಅಂತ ನಾವೆಲ್ಲರೂ ಕೂಡ ಹೇಳ್ತೇವೆ. ಸನ್ಮಾನ್ಯ ಗೃಹ ಸಚಿವರು ಹುಬ್ಳಿಗೆ ಬಂದಾಗೂ ಕೂಡ ನಾನು ಕೇಳಿದ್ದೆ, ನೀವು ಒಬ್ಬ ಒಳ್ಳೆಯ ಗೃಹ ಸಚಿವರು ಇದ್ರೆ ಆದ್ರೆ ಈ ರೀತಿಯಾದಂಥ ನಿರ್ಣಯ ಯಾಕೆ ತಗೊಂಡ್ಕೊಂಡ್ರಿ ಅಂತಂತ ಕೇಳದಂತ ಸಂದರ್ಭದಲ್ಲಿ ಅವರು ನಕ್ಕ ಸುಮಾಗುವಂತದ್ದಾಯ್ತು. ಅಂದ್ರೆ ಯಾವ ಕಾರಣಕ್ಕಾಗಿ ಈಲ್ಡ್ ಆದ್ರೂ ಗೊತ್ತಿಲ್ಲ. ಆದ್ರೆ ಇದು ವಿಷಯ ಯಾವಾಗ ಕಾಂಗ್ರೆಸ್ ಪಾರ್ಟಿ ಸರ್ಕಾರಕ್ಕೆ ಬರುವಂತ ಸಂದರ್ಭ ಇತ್ತು, ಹುಬ್ಳಿಯಲ್ಲಿ ಕೂಡ ಕೆಲವೊಬ್ರು ಹೇಳಿದ್ರು, ಇಲ್ಲ ಇದನ್ನ ನಮ್ಮ ಸರ್ಕಾರ ಏನಾದರೂ ಬಂತು ಅಂತಂದ್ರೆ ಈ ಕೇಸನ್ನ ನಾವು ಹಿಂದ್ ತಕ್ಕೊಂತೇವೆ ಅಂತಕ್ಕಂಥ ಮಾತನ್ನ. ಆ ಸಂದರ್ಭದಲ್ಲಿ DK Shivakumar ಅವರು ಗೃಹ ಸಚಿವರು ಪರಮೇಶ್ವರ್ ಅವರಿಗೆ ಪತ್ರ ಬರೀತಾರೆ, ಈ ಕೇಸನ್ನ ಹಿಂದ್ ತಕ್ಕೋಬೇಕಂತಂದ ಹೇಳಿ. ಅವಾಗ ಮತ್ತು CM siddaramaiah ಕೂಡ ಹೇಳ್ತಾರೆ. ಅವಾಗ CM siddaramaiah ಏನ್ ಹೇಳ್ತಾರೆ, ಗೃಹ ಸಚಿವರು ಯಾವುದೇ ಕಾರಣಕ್ಕೂ ನಾವು ಈ ಕೇಸನ್ನ ಹಿಂದೆ ತಗೊಳ್ಳೋಣ ಅಂತ ಮಾತನ್ನ ಹೇಳಿದ್ರು. ಜೊತೆಗೆ ಸನ್ಮಾನ್ಯ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು DK Shivakumar ಅವರು ಪತ್ರ ಬರೆದ ಮಾತ್ರ ಕಾರಣಕ್ಕೆ ಹಿಂಪಡೆಯೋದಿಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನ ಸನ್ಮಾನ್ಯ ಗೃಹ ಸಚಿವರು ಕೊಟ್ಟರು. ಆದ್ರೆ ಮುಂದೆ ನಡೆದಿರ್ತಕ್ಕಂಥ ಸಂಗತಿಗಳು ಬಹಳ ವಿಚಿತ್ರವಾಗಿ ಹೋಗ್ತಕ್ಕಂಥ ಸಂಗತಿಗಳಾದವು. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಕಳೆದ ಅಧಿವೇಶನದಲ್ಲಿ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನ ಕೇಳಿದ್ದೆ, ಏನಾಗಿದೆ ಅಂತಕ್ಕಂಥದ್ದನ್ನ. ಯಾವಾಗ ಈ ಕೇಸನ್ನ ಹಿಂದೆ ತಕೊಂಡು ಪ್ರೊಸೆಸ್ ಸ್ಟಾರ್ಟ್ ಆಯ್ತು ನೋಡಿ, ನಾನು ನಿಮಗೆ ಡೇಟ್ ಆಫ್ ಇವೆಂಟ್ಸ್ ಗಳನ್ನ ಜಸ್ಟ್ ತಮ್ಮ ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೇನೆ. 13/9/2023 ಪ್ರಾಸಿಕ್ಯೂಷನ್ ಅಭಿಯೋಗ ಮಾತ್ರ ಮತ್ತು ಸರ್ಕಾರಿ ವ್ಯಾಜ್ಯಗಳ ಇಲಾಖೆ ಹಾಗೂ ಕಾನೂನು ಇಲಾಖೆಯವರ ಅಭಿಪ್ರಾಯ ಕೊಟ್ಟಾರ ಅಂತಕ್ಕಂಥ ಮಾಹಿತಿಯನ್ನು ಹೇಳಿದರು. ತದನಂತರ 5/9ಕ್ಕೆ ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ಆಗುತ್ತೆ, priyankkharge ಅವರು, HK Patil others ಇದ್ದಾರೆ ಅಂತಕ್ಕಂಥ ಮಾಹಿತಿ ಇದರಲ್ಲಿದೆ. ತದನಂತರ 5/10/23ಕ್ಕೆ DG ಮತ್ತು IGP ಅವರು ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಹಿಂದೆ ತಕೊಂಡ ಕಾರಣಕ್ಕಾಗಿ. 10/10/2024ಕ್ಕೆ ಸಂಪುಟ ಆಗಿ ಈ ಕೇಸನ್ನ ಹಿಂದೆ ತಕೋಬೇಕಂತಾಗುತ್ತೆ. 15/10ಕ್ಕೆ ಜಿಯೋ ಮಾಡ್ತಾರ, ಅಂದ್ರೆ ಈ ಕೇಸನ್ನು ಹಿಂದೆ ತಕೋಬೇಕಂತೇಳಿ. ಸನ್ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಇರ್ತಕ್ಕಂಥ ವಿಷಯ ಅಂತಂದ್ರೆ ಈಗ ನಾನು ಕೇಳಿದ್ದೆ, ಒಂದು ಯಾವ್ದಾದ್ರು ಕೇಸನ್ನ ಹಿಂದೆ ತಕ್ಕೋಬೇಕಂದ್ರೆ ಪ್ರೊಸೀಜರ್ ಏನೈತೆ ಅಂತಂದೇಳಿ. ಅದು ಕೂಡ ಇದು ಶೆಡ್ಯೂಲ್ ಅಫೆನ್ಸ್. ಇದು ಬೇರೆ ನೀವು ನಾರ್ಮಲ್ ರೈತರ ಹೋರಾಟ ಇರಲಿ, ಕನ್ನಡ ಪರ ಹೋರಾಟ ಇರಲಿ, ದಲಿತರ ಹೋರಾಟ ಇರಲಿ, ಆ ರೀತಿಯಾದಂತಹ ಹೋರಾಟಗಳಿದ್ರೆ ತೆಗೆದ್ರೆ ನಮ್ದೇನು ಅಭ್ಯಂತರ ಇಲ್ಲ. 100 ಕೇಸ್ ಇದ್ರು ಸದ್ಯಕ್ಕೆ ತೆಗಿಬೋದು. ಆದ್ರೆ ಇದೊಂದು ಶೆಡ್ಯೂಲ್ ಅಫೆನ್ಸ್ ಆಗಿದ್ರು ಕೂಡ ಸರ್ಕಾರ ಇವತ್ತಿಷ್ಟು ಮುತುವರ್ಜಿ ವಹಿಸಿ ಯಾಕೆ ಈ ಕೇಸ್ ತೆಗಿಯಕ್ಕೆ ಪ್ರಯತ್ನ ಮಾಡ್ತಾನೋ ಅಂತ ಅದನ್ನು ಕೂಡ ಇವತ್ತು ಒಂದು ಯಕ್ಷ ಪ್ರಶ್ನೆ ಆಗ್ತಾ ಇದೆ. ನಾನು ಕೇಳಿದಂತ ಸಂದರ್ಭದಲ್ಲಿ ಇದಕ್ಕೆ 1 minute, 1 minute sir, 1 minute.
ಆಯ್ತು ಮಹೇಶ್ ಅವರೇ, 2 ನಿಮಿಷದಲ್ಲಿ ಮುಗಿಸ್, 2 ನಿಮಿಷದಲ್ಲಿ ಮುಗಿಸ್.
ಇದಕ್ಕೆ ಸ್ಪಷ್ಟನೆ ಹೇಳ್ತಾರ ನೋಡಿ, ಇದನ್ನ ಹೆಂಗ್ ತಕ್ಕೋಬೇಕು ಅಂತಂದ್ರೆ ನಾನು ಕೇಳಿದ್ದೆ. ಮಹಾನಿರ್ದೇಶಕರು ಮತ್ತು ಆರಕ್ಷಕ ನಿರೀಕ್ಷಕರು ಮತ್ತು ನಿರ್ದೇಶಕರು ಅಭಿಯೋಗ ಮತ್ತು ಸರ್ಕಾರಿ ವ್ಯಾಜ್ಯಗಳ ಇಲಾಖೆ ಇವರ ಅಭಿಪ್ರಾಯ ಪಡೆಯಲಾಗುತ್ತದೆ. ನಂತರ ಕಾನೂನು ಇಲಾಖೆಯಿಂದಲೂ ಅಭಿಪ್ರಾಯ ಪಡೆದು ಸರ್ಕಾರವು ಕ್ರಿಮಿನಲ್ ಮೊಕದ್ದಮೆಗಳನ್ನು ಅಭಿಯೋಜನೆಯಿಂದ ಹಿಂಪಡೆಯುವ ಕುರಿತು ಪರಿಶೀಲಿಸಲು ಸಚಿವ ಸಂಪುಟ ಉಪಸಮಿತಿ ಮುಂದೆ ಪರಿಶೀಲನೆ ಮಾಡಲಾಗುತ್ತದೆ. ಸಚಿವ ಸಂಪುಟದ ಉಪಸಮಿತಿಯು CrPC number 321 ಅಡಿಯಲ್ಲಿ ಅಭಿಯೋಜನೆಯಿಂದ ಹಿಂಪಡೆಯಲು ಸೂಕ್ತವೆಂದು ಶಿಫಾರಸು ಮಾಡಿದ ಪ್ರಕರಣವನ್ನು ಸಚಿವ ಸಂಪುಟದ ನಿರ್ಣಯಕ್ಕಾಗಿ ಮಂಡಿಸುತ್ತದೆ. ಸಚಿವ ಸಂಪುಟದಲ್ಲಿ ಅಭಿಯೋಜನೆಯಿಂದ ಹಿಂಪಡೆಯಲು ಸೂಕ್ತವೆಂದು ಅನುಮೋದನೆ ನೀಡಿದ ಪ್ರಕರಣಗಳನ್ನು ಮಾತ್ರ ಅಭಿಯೋಜನೆಯಿಂದ ಹಿಂಪಡೆಯಲು ಮಾನ್ಯ ನ್ಯಾಯಾಲಯಗಳಲ್ಲಿ ಅಗತ್ಯ ಅರ್ಜಿ ಸಲ್ಲಿಸಲು ಸರ್ಕಾರದ ಅನುಮೋದನೆ ನೀಡಿ ಆದೇಶ ಹೊರಡಿಸಲಾಗುತ್ತದೆ. ಇದರಲ್ಲಿ ಒಂದು ಪಾಯಿಂಟ್ ಅನ್ನು ತಾವು ಗಮನಿಸಿದ್ರಿ ಅಧ್ಯಕ್ಷರು, ಏನೇನೇ ಇದಕ್ಕೆ ಪ್ರೊಸೀಜರ್ ಆಗ್ಬೇಕಂತೇಳಿ. ಆದ್ರೆ ಇವ್ರು ಕೊಡ್ತಾರ 13/9/2023 ನಿರ್ದೇಶಕರು ಅಭಿಯೋಗ ಮತ್ತು ಸರ್ಕಾರಿ ವ್ಯಾಜ್ಯಗಳ ಇಲಾಖೆ ಹಾಗೂ ಕಾನೂನು ಇವರು ಅಭಿಪ್ರಾಯವನ್ನ ಒದಗಿಸಿದ್ದಾರೆ ಅಂತೇಳಿ. ಸನ್ಮಾನ್ಯ ಅಧ್ಯಕ್ಷರೇ, ನಿಮಗೆ ಗೊತ್ತಿರಲಿ, ಇದು ಸನ್ಮಾನ್ಯ ಗೃಹ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರ ಬೆಳಗಾವಿ ಅಧಿವೇಶನದಲ್ಲಿ. ನನಗೆ ಈ ಉತ್ತರದಲ್ಲಿ ಹೇಳ್ತಾರ ಅವರು ಅಭಿಯೋಜನೆಯಿಂದ ನಾವು ಪಡೆದೇವೆ ಅಂತೇಳಿ. ಆದ್ರೆ ನಾನು ನಿನ್ನೆ ತಾನೇ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಜೊತೆ ಮಾತಾಡಿದಾಗ ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಾವು ಯಾವುದೇ ರೀತಿಯಾದಂತಹ ಅಭಿಪ್ರಾಯವನ್ನ ಕೊಟ್ಟಿಲ್ಲ ಅಂತೇಳಿ. ಹಾಗಂದ್ರೆ ಇದು ಯಾರು ಸುಳ್ಳು ಹೇಳಕತ್ತಾರೆ ಇವತ್ತ? ಅಭಿಯೋಜಕ ಇಲಾಖೆಯವರು ಸುಳ್ಳು ಹೇಳ್ತಾರೋ ಅಥವಾ ಗೃಹ ಸಚಿವರು ಸುಳ್ಳು ಹೇಳಕತ್ತಾರೋ? ಯಾವ್ದಾದ್ರು ನೀವು ಕೇಸನ್ನು ಹಿಂದೆ ತಕ್ಕೋಬೇಕಂತಂದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಪ್ರೊಸೀಜರ್ಗಳನ್ನ ಕಂಪ್ಲೀಟ್ ಮಾಡಬೇಕು. ಆದ್ರೆ ಇವತ್ತು ಅವ್ರು ಇಲಾಖೆಯವ್ರು ಹೇಳ್ತಾರೆ ನಾವು ಕೊಟ್ಟೇ ಇಲ್ಲ, ಇನ್ನು ತಕ್ಕೋರಿ ಅಂತ ಹೇಳಿ, ತಕ್ಕೋರಿ ಅಂತ ಇಲ್ಲ ಅಂತ ಹೇಳಿದ್ಮೇಲೆ ಯಾವ ರೀತಿಯಾಗಿ ಇವತ್ತು ಸಚಿವ ಸಂಪುಟದವ್ರು ತಕೊಳಕ್ ಹೋದ್ರೆ ಕೇಸ್ ಹಂಗಂದ್ರೆ?
ಆಯ್ತು ಮುಗಿಸ್ರಿ.
ಹಾಗಾದ್ರೆ ಇವತ್ತು ಅಧ್ಯಕ್ಷರೇ, ಇವತ್ತು ಈ ರೀತಿಯಾದಂತ ಕೇಸ್ಗಳನ್ನು ಹಿಂದೆ ತಕೊಂಡೋದ್ರಿಂದ ಇವತ್ತೇನಾಯ್ತು, ಉದಯಗಿರಿ ಇನ್ನೊಂದು ಎಕ್ಸಾಂಪಲ್ ಆಯ್ತು ನಮಗೆ. ಇವತ್ತು ಹುಬ್ಳಿ ಒಳಗೆ ದಾನ್ಲೆ ಮಾಡಿದವ್ರು ನೀವು ಬಿಡ್ತೀರಿ ಅಂತಂದ್ರೆ ಉದಯಗಿರಿ ಒಳಗೆ ದಾನ್ಲೆ ಮಾಡಿದ್ರಿ ಇವತ್ತ. ಉದಯಗಿರಿ ದಾನ್ಲೆ ಅಂತಂದ್ರೆ ಹುಬ್ಳಿ ಒಳಗೆ ಅಕ್ಕಿ ಕಳ್ರ ಅಬೇದುಲ್ಲಾ ಕಿಲ್ಲೆದಾರನ್ನ ಅವ್ರಿಗೆ ನಮ್ಮ ಹುಬ್ಳಿ ಪೊಲೀಸರು ಅನಿಸ್ತ ಹಿಡಿದ್ರೆ ಏನ್ ಬಿಡಪ್ಪ, ನಾಳೆ ಮತ್ತೆ ಬಿಡಿಸ್ಕೊಂಡ್ ಬರ್ತಾರ ಅಂತಂದೇಳಿ. ಹಾಗಾದ್ರೆ ಇವತ್ತು ಸರ್ಕಾರ ಏನ್ ಮಾಡಕ್ ಕೊಟ್ಟೈತಿ ಪೊಲೀಸರಿಗೆ? ಹಾಗಾದ್ರೆ ನೈತಿಕತೆ ಅನ್ನೋದಾದ್ರೆ ಏನ್ ಉಳಿತೈತಿ ಇವತ್ತ? ಯಾವ ಪೊಲೀಸರು ಇನ್ಮ್ಯಾಗ ಧೈರ್ಯ ಮಾಡಿ ನಿಮ್ಗೆ ಹಿಡಿಯಕ್ ಹೋಗಾರ? ಇನ್ಮ್ಯಾಗ ಪೊಲೀಸರು ಅನ್ಸುತ್ತೆ ನಾವು ದಾನ್ಲೆ ಆದ್ರೆ ನಾವು ಹೋಗ್ಬರ್ಪ ಹಿಡಿ ಬರ್ಬಿಡ ಅಂತಂದ್ರ ರಾಜ್ಯದಲ್ಲಿ ಪರಿಸ್ಥಿತಿ ಏನಾಗತ್ತೆ ಅವಾಗ?
ಸರ್ಕಾರ ಏನ್ ಕಣ್ಣು ಮುಚ್ಕೊಂಡು ಕುಂದ್ರಕ್ ಸಾಧ್ಯ ಐತಾ? ಈ ರೀತಿಯಾದಂತ ಕ್ರಿಮಿನಲ್ಗಳನ್ನು ಬಿಡಾಕ ಸರ್ಕಾರ ಇಷ್ಟು ಮುತುವರ್ಜಿ ವಹಿಸಕ್ಕೆ ಏನ್ ಜರೂರತ್ ಐತಿ ಇವತ್ತು? ಏನಾದ್ರೂ ವಿಷಯ ಇರ್ಬೇಕಲ್ಲ ಬಿಡ್ಬೇಕಂದ್ರ. ಯಾವ್ದಪ್ಪ ಏನ ಕಾನೂನು ಹೋರಾಟ ಮಾಡಿದಾರ, ನೀರಿನ ಸಲುವಾಗಿ ಹೋರಾಟ ಆಗೈತಿ, ರಸ್ತೆ ಸಲುವಾಗಿ ಹೋರಾಟ ಆಗೈತಿ, ರೈತರ ಸಲುವಾಗಿ ಹೋರಾಟ ಆಗೈತಿ ಅಂದ್ರೆ ಬಿಡಾಕಟ್ಟಿಲ್ಲ. ಆದ್ರೆ ಈ ರೀತಿಯಾದಂತವ್ರು ಇದ್ರಲ್ಲಿ ಕ್ರಿಮಿನಲ್ ಅಫೆನ್ಸ್ಗಳು ಸಾಕಷ್ಟು ಜನ ಇದ್ದಾರೆ. ಇದರಲ್ಲಿ ಇದ್ದವ್ರು 155ರಲ್ಲಿ ಸಾಕಷ್ಟು ಇದ್ದಾರ.
ಅರಗ್ ಜ್ಞಾನೇಂದ್ರ ಅವ್ರು, ಅರಗ್ ಜ್ಞಾನೇಂದ್ರ ಅವರು.
ಸರ್ಕಾರ ಇದನ್ನ ಏನ್ ಮಾಡಕ್ ಹೊಟ್ಟೈತೆ ಹಂಗಂದ್ರೆ? ಯಾರನ್ನ ಬಿಡ್ಸಾಕ್ ಹೊಟ್ಟೆ ಸರ್ಕಾರ ಇವತ್ತೆ?
ಆಯ್ತು, ಮುಗಿಸಿ ಮುಗಿಸ್ರಿ.
ಅಣ್ಣ, ಒಂದು ನಿಮಿಷ.
ಅದಕ್ಕೆ ನಾನು ಆಗ್ರಹ
ಅರಗ್
ಜ್ಞಾನೇಂದ್ರ ಸರ್, ಒಂದೇ
ಮಾಡ್ತೀನಿ,
ಜ್ಞಾನೇಂದ್ರ ಅವ್ರು,
ನಿಮಿಷ, ಒಂದೇ
ಸರ್ಕಾರ ಇನ್ನಾದ್ರೂ
ಅರಗ್ ಜ್ಞಾನೇಂದ್ರ
ಸರ್, ಸರ್ ಒಂದೇ ನಿಮಿಷ ಸರ್.
ಎಚ್ಚೆತ್ಕೊಂಡು ಈಗೇನ್ Hindu ತಕೊಳಕ್ ಕೊಟ್ರ ಇದನ್ನ ಕ್ಯಾನ್ಸಲ್ ಮಾಡ್ಬೇಕನ್ನೋದು ಆಗ್ರಹ
ಅಣ್ಣ, ಸರ್, ಸರ್ ಅಧ್ಯಕ್ಷ,
ಅವ್ರ ಪರ್ಮಿಷನ್ ಕೊಟ್ರೆ,
ಮಾಡ್ತೀನಿ.
ಒಂದೇ ಲೈನ್, ಒಂದೇ ಲೈನ್, ಒಂದೇ ಲೈನ್.
ಅವ್ರ ಪರ್ಮಿಷನ್ ಕೊಟ್ರೆ ಅರಗ್ ಜ್ಞಾನೇಂದ್ರ ಅವ್ರು ಕರೆದಿದ್ದೀನಿ.
ಅಣ್ಣ, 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 ಒಂದೇ ನಿಮಿಷ.
ಅರಗ್ ಜ್ಞಾನೇಂದ್ರ ಅವ್ರು.